ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಸಬೀನಾ ವರದಾರ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ, ಸಿಎಂ ಸಿದ್ದರಾಮಯ್ಯನವರು 2024-25ನೇ ಸಾಲಿನ 15ನೇ ಬಜೆಟನ್ನು ಘೋಷಣೆ ಮಾಡಿದ್ದಾರೆ. ಈ ಒಂದು ಬಜೆಟಲ್ಲಿ ಮಹಿಳೆಯರಿಗೆ ಸಿಗುವ ಯೋಜನೆಗಳೇನು, ಸುವಿಧಾ ಯೋಜನೆ ಯಾರಿಗಾಗಿ, ಸ್ಮಾರ್ಟ್ ಫೋನ್ ಯಾವ ಮಹಿಳೆಯರಿಗೆ ಎಂಬುದನ್ನು ತಿಳಿದುಕೊಂಡು ಬರೋಣ. ಮತ್ತು ಪಂಚ ಗ್ಯಾರಂಟಿಗಳ ಕಥೆಯೇನು ಎಂಬುದನ್ನು ತಿಳಿಯುವುದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಅವರು ಒಂದು ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿ ಮಾಡ್ತಾ ಮಾಡ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸುವಿಧಾ ಯೋಜನೆ ಯಾರಿಗಾಗಿ ಅಂದರೆ, ಯಾರು 80 ವರ್ಷದ ಮೇಲೆ ಇರುವ ವೃದ್ಧರಿಗೆ ಪ್ರತಿ ತಿಂಗಳು ನೀಡುವ ರೇಷನನ್ನು ಅವರ ಮನೆ ಬಾಗಿಲಿಗೆ ರವಾನಿಸುವ ಒಂದು ಯೋಜನೆ ಈ ಸುವಿಧಾ ಯೋಜನೆ ಆಗಿದೆ. ಎರಡನೇದಾಗಿ ಉಚಿತ ಸ್ಮಾರ್ಟ್ ಫೋನ್ ಯಾರಿಗಾಗಿ ಅಂದರೆ, ಅಂಗನವಾಡಿ ಮೇಲ್ವಿಚಾರಕರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಮಾತ್ರ ನೀಡಲಿದ್ದಾರೆ. ಇದು ಎಲ್ಲ ಮಹಿಳೆಯರಿಗೆ ಅಲ್ಲ. ಮತ್ತು ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಿಗೆ ಒಟ್ಟಾರೆಯಾಗಿ 52,000 ಕೋಟಿಯನ್ನು ಮೀಸಲು ಇಟ್ಟಿದ್ದಾರೆ. ಅದರಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ 28,698 ಕೋಟಿಯನ್ನು ಒಂದು ಗೃಹಲಕ್ಷ್ಮಿ ಯೋಜನೆಗೆ ಮೀಸಲು ಇಟ್ಟಿದ್ದಾರೆ. ಮತ್ತು ಶಕ್ತಿ ಯೋಜನೆಗೆ 1,000 ಕೋಟಿಯನ್ನು ಮೀಸಲು ಇಟ್ಟಿದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನೆಗೆ ಅಕ್ಕಿ ಸಿಗುವ ತನಕ ಎಷ್ಟು ಹಣ ಬೇಕೋ ಅಷ್ಟನ್ನು ಮೀಸಲು ಇಟ್ಟಿದ್ದಾರೆ. ಆಮೇಲೆ ಯುವ ಯುವ ಯೋಜನೆಗೆ ಮತ್ತು ಗೃಹಜ್ಯೋತಿ ಯೋಜನೆಗೆ ಅಗತ್ಯವಿರುವಷ್ಟು ಹಣವನ್ನು ಮೀಸಲು ಇಟ್ಟಿದ್ದಾರಂತೆ. ಈ ಒಂದು ಬಜೆಟ್ ಮಂಡನೆಯಲ್ಲಿ ವಿಪಕ್ಷಗಳು ಪದೇ ಪದೇ ಹೇಳ್ತಾನೆ ಇದ್ದರು, ಗ್ಯಾರಂಟಿ ಯೋಜನೆಗಳು ಲೋಕಸಭೆ ಚುನಾವಣೆ ನಂತರ ಸ್ಥಗಿತವಾಗ್ತವೆ, ಅದು ಮುಂದುವರೆಸೋಕ್ಕಾಗಲ್ಲ ಅಂತ. ಆ ಮಾತಿಗೆ ಬಜೆಟ್ ಘೋಷಣೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ತೆರೆಯನ್ನು ಎಳೆದಿದ್ದಾರೆ. ಎಲ್ಲ ಈ ಗ್ಯಾರಂಟಿಗಳು 5 ವರ್ಷವೂ ನಡೆಯುತ್ತವೆ ಎಂಬುದನ್ನು ಖಚಿತಪಡಿಸಿದ್ದಾರೆ. ಮತ್ತು ಮಾಜಿ ದೇವದಾಸಿಯರಿಗೆ ಇಷ್ಟು ದಿನ 1200 ರೂಪಾಯಿಯನ್ನು ತಿಂಗಳಿಗೆ ಪಿಂಚಣಿಯನ್ನು ನೀಡ್ತಾಯಿದ್ರು. ಆದರೆ ಈಗ ಮತ್ತೆ 2000 ರುಗೆ ಹೆಚ್ಚಳವನ್ನು ಮಾಡಿದ್ದಾರೆ. ಮತ್ತು ಲಿಂಗಾಯತ ಅಲ್ಪಸಂಖ್ಯಾತರಿಗೆ ಮೈತ್ರಿ ಯೋಜನೆಯಲ್ಲಿ ನೀಡುವ ಪಿಂಚಣಿಯನ್ನು 800ರಿಂದ 1200ರವರೆಗೆ ಹೆಚ್ಚಳವನ್ನು ಮಾಡಿದ್ದಾರೆ. ಮತ್ತು ರಾಜ್ಯದಲ್ಲಿ ಮಹಿಳೆಯರಿಂದಲೇ ನಡೆಸುವ ಸಂಜೀವಿನಿ ಕೆಫೆಯನ್ನು ಓಪನ್ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ. ಅದು 72 ಸಂಜೀವಿನಿ ಕೆಫೆಯನ್ನು ಓಪನ್ ಮಾಡ್ತೇವೆ ಅಂತ ಹೇಳಿದ್ದಾರೆ.
ರಾಜ್ಯದಲ್ಲಿ ಯಾವ ರೀತಿ ಈ ಒಂದು ಸಂಜೀವಿನಿ ಕೆಫೆಯನ್ನು ಎಸ್ಟಾಬ್ಲಿಷ್ ಮಾಡ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ಈ ಎಲ್ಲ ಯೋಜನೆಗಳು ಮಹಿಳೆಯರಿಗಾಗಿ ಮೀಸಲಿಟ್ಟಿದ್ದಾರೆ. ಈ ಎಲ್ಲ ಯೋಜನೆಗಳು ಬಡ ಮಹಿಳೆಯರಿಗೆ ಸಾಕಷ್ಟು ಉಪಯೋಗವಾಗಲಿದೆ ಎಂದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಮತ್ತು ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ, ಅಲ್ಲಿವರೆಗೂ ತಮಗೆಲ್ಲ ಹೃದಯಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.